ಸೊ ನೋಡ್ರಿ, ಈ ಥರ ಕ್ಲೀನಾಗಿದೆ. ಈ ಕಡೆ ನೀರಿನ ಬಾಟ್ಲಿ ಅವೆಲ್ಲ ಇಟ್ಟೇನ್ರಿ. ಇವು ಇದ್ರ ಬಾಕ್ಸ್ ರೀ, ಮಸಾಲೆ ಪುಡಿವು. ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ ಫ್ರೆಂಡ್ಸ. ಇವತ್ತು ನೋಡ್ರಿ, ನಾವು APMCಗೆ ಹೊಂಟೇವ್ರಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಮೆಣಸಿನ್ಕಾಯಿ, ಟಮಾಟಿ ಎಲ್ಲ ತರೋದಿತ್ತು ರೀ. ಅಂದ್ರೆ ಬಳ್ಕದ ಮೆಣಸಿನ್ಕಾಯಿ ಮಾಡಕ್ಕಂತ ಬೇಕ್ರಿ, ಅದ್ರ ಸಂಬಂಧ ಹೊಂಟೇವ್ರಿ. ಸೊ ಟೈಮ್ ನೋಡಿದ್ರೆ 10 ಗಂಟೆ ಆಗೈತ್ರಿ. ಏನು ಸಿಗ್ತತೆ ಇಲ್ಲ ಗೊತ್ತಿಲ್ಲ. ಬೆಳಗ್ಗೆನ ಹೋಗ್ಬೇಕಿತ್ರಿ. ಮತ್ತು ಕೆಲಸ ಇದ್ರು ಮನ್ಯಾಗಿಂದ ಅದು ಇದು ಅಂತಂದು ಕೆಲಸ ಮಾಡ್ಕೊತ ಕೂತ್ಕೊಂಡೇರಿ. ನಂದ ಲೇಟ್ ಆಯ್ತು. ಈಗ ನಾನು ಅಮ್ಮ ಕೂಡಿ ಹೊಂಟೇವ್ರಿ. ಸೊ ಬರ್ರಿ ಫ್ರೆಂಡ್ಸ, ಹೋಗೋಣ್ರಿ.
ಈಗ ನೋಡ್ರಿ, ಈಗ ಹೊಂಟಿದ್ದೀವಿ ನಾವು APMCಗೆ. ನಾನು ಅಮ್ಮ ಹೋಗ್ಬೇಕಂತಂದು ರೆಡಿ ಆದ್ವಿ ರೀ. ಅಷ್ಟ್ರಾಗಂದ್ರೆ ನಮ್ಮ ಸಮೀರ್ನು ರೆಡಿಯಾಗಿ ಅವನು ನಮ್ಗಿಂತ ಮುಂಚೆನೇ ಬಂದು ನಿಂತು ಬಿಟ್ಟಾನ್ರಿ. ಮತ್ತು ಮತ್ತು ಕರ್ಕೊಂಡು ಹೊಂಟೇವ್ರಿ ಫ್ರೆಂಡ್ಸ. ಇಲ್ಲಿ ಬಸ್ಸಿಗೆ ಅಂತಂದು ಕಾದ್ವಿ ರೀ, ಬಟ್ ಬಸ್ ಬಂದೇ ಇಲ್ರಿಪ್ಪ. ಕಾದು ಕಾದು ಸಾಕಾತು. ಅದಕ್ಕೆ ಆಟೋಕನ ಸೀದಾ ಡೈರೆಕ್ಟ್ APMCಗೆ ಹೋಗಾಕಂತೀವಿ ರೀ. ಸೊ ಈಗ ಶಿರೂರು ಪಾರ್ಕ್ ಹತ್ತಿರ ಇದೀವಿ ರೀ. ಈಗ ಇಲ್ಲಿಂದ ಈಗ 10 ಗಂಟೆ, 10:30 ಏನೋ ಲಾಸ್ಟ್ ಅಂತ್ರಿ ಅದು. ಎಲ್ಲ ಸೇಲ್ ಹಚ್ಚಿರ್ತಾರಂತ್ರಿ. ಅದಕ್ಕೆ ಈಗ ಹೋಗೋ ಮಟ್ಟ ಏನು ಇರ್ತೈತೆ ಏನಿಲ್ಲ ಗೊತ್ತಿಲ್ಲ ರೀ ಫ್ರೆಂಡ್ಸ. ಈಗ ಉಣಕಲ್ ಕೆರೆ ಹತ್ರ ಬಂದೇವ್ರಿ. ಉಣಕಲ್ ಕೆರೆ ಸಖತ್ತಾಗಿ ತುಂಬೈತ್ರಿ, ಸಿಕ್ಕಾಪಟ್ಟೆ ನೀರು ಅದಾವ್ರಿ. ನೋಡಿದ್ರನ ಅಷ್ಟು ಮಸ್ತ್ ಕಾಣಕತ್ತೈತ್ರಿ. ಸೊ ದೂರಿಂದನ ನಾನು ವಿಡಿಯೋ ಮಾಡಿದ್ರೆ ಅದು ಆಟೋದಾಗ ಹೋಗುವಾಗ ಮತ್ತು ಹೆಂಗೆ ಬರ್ತೈತ್ರಿ, ಒಂದು ಸ್ವಲ್ಪ ಬರ್ತೈತ್ರಿ ಅದು. ಅದಕ್ಕೆ ಮತ್ತು ಅಷ್ಟ್ರಾಗ ಮಾಡ್ಕೊಂಡು ಬಿಟ್ಟಾರೆ. ಫೈನಲಿ ನೋಡ್ರಿ, ನಾವು APMCಗೆ ಬಂತಾಯ್ತು. ಇಲ್ಲೆಲ್ಲ ಹಚ್ಚಿದ್ರಿ. ಇನ್ನು ಒಂದು 15 ನಿಮಿಷ ಏನೋ ಅಷ್ಟೇ ಇತ್ತು ರೀ ಅದು ಸೇಲಿಂದ. ಟಮಾಟಿ ನೋಡ್ರಿ, ಇಲ್ಲಿ ಎಷ್ಟು ಸಸ್ತಾ ಅದಾವು. ಅಲ್ಲಿ ನೋಡಿದ್ರೆ ಸಂತ್ಯಾಗ 40 ರೂಪಾಯಿ ಕಿಲೋ, 50 ರೂಪಾಯಿ ಕಿಲೋ ಹಚ್ಚಿಬಿಟ್ಟಾರ್ರಿ. ಸೊ ಇಲ್ಲೇ 100 ರೂಪಾಯ್ಗೆ 7 ಕಿಲೋ, 8 ಕಿಲೋ ಹಿಂಗೆ ಹಚ್ಚಾರ್ರಿ. ಮೆಣ್ಸಿನ್ಕಾಯಿನೂ ಸಸ್ತಾ ಹಚ್ಚಾರ್ರಿ. ಅದು ಕೂಡ 120 ರೂಪಾಯ್ಗೆ ಏನೋ 5 ಕಿಲೋ ಏನೋ ಹಚ್ಚಿದ್ರಿ ಅವರು. ಅದು ಗುಂಟ್ರಕಾಯಿ ರೀ. ಇವು ದಪ್ಪನ ಮೆಣ್ಸಿನ್ಕಾಯಿ ಬೇಕಾಗಿತ್ತು ರೀ ನಮ್ಗೆ. ದಪ್ಪನ ಮೆಣ್ಸಿನ್ಕಾಯಿ ಕೇಳಿದ್ರೆ ಅವು 10 ಕಿಲೋಕ್ಕೆ 600 ರೂಪಾಯಿ ಅಂತಂದು ಹೇಳಿದ್ರು ರೀ ಅವರು. ಮತ್ತು ನಮ್ಗೆ 10 ಕಿಲೋ ಭಾಳ ಆಗ್ತಿದ್ವು ರೀ. ಅದಕ್ಕೆ ಮತ್ತು 5 ಕಿಲೋ ಕೇಳಿದ್ವಿ ರೀ. ಅವರು ಕಮ್ಮಿ ಮಾಡಿಕೊಡಿ ಅಂತಂದು ಹೇಳಿದ್ವಿ, ಬಟ್ ಅವ್ರು ಕೊಡಲಿಲ್ಲ ರೀ. ಅಲ್ಲಿಂದ ಮತ್ತು ಈ ಬೇರೆ ಕಡೆ ಮತ್ತು ದುಡ್ಡು ಕೇಳೋಣ ಅಂತಂದು ಬಂದ್ವಿ ರೀ. ಅದಕ್ಕಿಂತ ತುಟ್ಟಿನ ಹೇಳಾಕುಂತ್ರು ಅವರು. ಬ್ಯಾಡ ಬಿಡು ಅಂತಂದು ಮತ್ತು ವಾಪಸ್ಸು ಬಂದು ಇಲ್ಲೇ ತೊಗೊಳಕುಂತೀವಿ ರೀ ನಾವು. ಇಲ್ಲಿ ನೋಡಿರಿ, ಇಲ್ಲೇ ಎಲ್ಲ ಕಡೆ ಹಚ್ಚಿಬಿಟ್ಟಿದ್ದಾರೆ ರೀ. ಫುಲ್ ರೌಂಡ್ ಆಗೈತ್ರಿ ಅದು. ಎಷ್ಟು ನಾನಂತೂ ಫಸ್ಟ್ ಟೈಮ್ ನೋಡ್ರಿ ಇದು APMCಗೆ ಹೋಗಿದ್ದೆ. ಇಷ್ಟು ವರ್ಷ ಆದ್ರೂ ನಾನು ಇಲ್ಲೇ ಇದ್ರೂ ಕೂಡ ನಾನು ಹೋಗಿದ್ದಿಲ್ಲ. ಇವತ್ತು ಅಮ್ಮ ಹೋಗಿ ಬರೋಣ ನಡಿ, ಮತ್ತು ಸ್ವಲ್ಪ ಹೊತ್ತು ಇದು ಮೆಣಸಿನ್ಕಾಯಿ ತೊಗೋಬೇಕು ಅನ್ನಾಕತ್ತಿದ್ದೀವಿ, ನಡಿ ಕೊಡಿಸ್ತೇನೆ ಅಂತಂದು ಕರ್ಕೊಂಡು ಬಂದ್ರಿ. ಮತ್ತು ರೊಕ್ಕನೂ ಇವತ್ತು ಒಬ್ಬರು ರೊಕ್ಕ ಕೊಡೋದಿತ್ತು, ಅವ್ರ ಕಡೆ ಇಸ್ಕೊಂಡು ಮತ್ತು ಬಂದೆ ರೀ ನಾನು. APMCಗೆ ಬಂದು ಮೆಣ್ಸಿನ್ಕಾಯಿ ತೊಗೊಂಡೆ ರೀ. ಒಂದು 4 ಕಿಲೋ ಅಷ್ಟು ತೊಗೊಂಡೆ ರೀ ನಾನು. ತೊಗೊಂಡು ಈಗ ಈ ಕಡೆ ತೆಂಗಿನಕಾಯಿ ಮಾರಾಕತ್ತಾರೆ ರೀ ಒಂದು ಅಂಗಡ್ಯಾಗ. ಈ ಕಡೆ ಬಂದು ಕುಂತ್ಕೊಂಡ್ವಿ ರೀ. ಅಲ್ಲೇ ಬಿಸಿಲು ಅಂದ್ರೆ ಕೆಟ್ಟ ಬಿಸಿಲು ರೀ. ನೀರನ್ನು ತೊಗೊಂಡು ಹೋಗಿಲ್ಲ, ಏನಿಲ್ಲ, ನೀರಡಿಕೆ ಆಗಿಬಿಟ್ಟೈತೆ ರೀ ಅಲ್ಲಿಂದ. ಮತ್ತು ಅಮ್ಮ ಅಂತ ಇನ್ನೊಂದು ಕಡೆ ಹೋಗಿ ಸ್ವಲ್ಪ ತೆಂಗಿನಕಾಯಿ ಅವೆಲ್ಲ ತೊಗೊಂಡು ಬರೋ ಮಟ್ಟ ಅಂದ್ರೆ ನಾನು ಸುಮ್ಮನೆ ಕುಂತಿದ್ದೆ ರೀ ಇಲ್ಲೇ. ಕುತ್ಕೊಂಡು ಕುತ್ಕೊಂಡು ಸಾಕಾತ್ರಿಪ್ಪ ಅವ್ರ ಅಮ್ಮ ಬರೋ ಮಟ್ಟ ಅಂದ್ರೆ ನಮ್ಮ ಮತ್ತೆ ಅಲ್ಲಿಂದ ಆಟೋನೂ ಹಿಡಿದು ಬಿಟ್ವಿ ರೀ. ಯಾಕಂದ್ರೆ ಟೈಮ್ನು ಭಾಳ ಆಗಿತ್ತು ರೀ. ಅಲ್ಲಿ ಕೆಟ್ಟ ಬಿಸಿಲು ರೀ, ಒಂದು 12, 12:30 ಏನೋ ಆಗಾಗ ಬಂತು ರೀ. ಅದಕ್ಕೆ ಮತ್ತೆ ನಡುವ ಹೋಗ್ಬಿಡೋಣ, ಇಷ್ಟ ಸಾಕಂತಂದು ಸ್ವಲ್ಪ ಮೆಣ್ಸಿನ್ಕಾಯಿ ಆಮೇಲೆ ಟಮಾಟಿ ಒಂದು ಬುಟ್ಟಿ ತೊಗೊಂಡ್ವಿ ರೀ. ಆಮೇಲೆ ಟಮಾಟಿ ಸಸ್ತಾ ಹಚ್ಚಿದ್ರು ರೀ, ಅಂದ್ರೆ 60 70 ಹಿಂಗೆ ಹಚ್ಚಿದ್ರು ರೀ. 60 ರೂಪಾಯ್ದು ಒಂದು ಬುಟ್ಟಿ ತೊಗೊಂಡ್ವಿ ರೀ. ಆ ಟಮಾಟಿ, ಮೆಣ್ಸಿನ್ಕಾಯಿ, ಆಮೇಲೆ ತೆಂಗಿನಕಾಯಿ ಇಷ್ಟು ತೊಗೊಂಡು ನಾವು ಬಂದ್ವಿ ರೀ. ಲಿಂಬೆಹಣ್ಣು ಒಂದು 20 ರೂಪಾಯ್ದು ಅದ, 20 ರೂಪಾಯ್ಗೆ 5 ಅಂತ್ರಿ ಅವು ಈ ಲಿಂಬೆಹಣ್ಣು. ಮತ್ತು ಬ್ಯಾಡ ಬಿಡು ಅಂತಂದು ಅದಷ್ಟು ತೊಗೊಂಡು ಬಂದ್ವಿ ರೀ ನಾವು. ಅಲ್ಲಿಂದ ಬರೋ ತನಕ ಅಂದ್ರೆ ಹುಡುಗರೆಲ್ಲ ಕಾಯಕತ್ತು ಬಿಟ್ಟಾರೆ. ಯಾಕಂದ್ರೆ ಸಣ್ಣ ಹುಡುಗರನ್ನ ಬಿಟ್ಟು ಕೊಟ್ಟು ಹೋಗಿದ್ದಾರೆ. ಬಂದ ಕೂಡಲೇ ಒಂದು ಸ್ವಲ್ಪ ಅಮ್ಮ ಅವೆಲ್ಲ ತೊಗ್ಯಾಕ ಕುಂತ್ರು ರೀ. ನೋಡಿರಿ, ಟಮಾಟಿ ಸೊಪ್ಪು ಒಂದು ತೊಗೊಂಡು ಬಂದಿದ್ದೆ, ಸಾರಿ, ಅದನ್ನು ಹೇಳೋಕ್ಕಾಗಲಿಲ್ಲ ನೋಡಿರಿ. ಸೊಪ್ಪು ಒಂದು 20 ರೂಪಾಯ್ಗೆ 5 ಏನೋ 6 ಸೀಡ್ ಹಚ್ಚಿದ್ರು, ಅದಕ್ಕೆ ಒಂದು 20 ರೂಪಾಯ್ದಷ್ಟು ತೊಗೊಂಡು ಬಂದ್ವಿ ರೀ. ಅಲ್ಲಿಂದ ಬರೋ ತನಕ ಅಂದ್ರೆ ಸುಮ್ಮ ಅಳಾಕತ್ತಿದ್ಲರಪ್ಪ ಆಕೆ ಸಂಭಾಳ್ಸೋ ಮಟ. ಅಯ್ಯೋ, ಒಂದು ಮ್ಯಾಲಿಂದ ದೇವರ ಇಳಿದು ಬರ್ಬೇಕು ರೀ, ಹಂಗೆ ಅದಾಳ್ರಿ ಆಕೆ. ಆಕೆ ಏನೋ ಬಾಲ್ ಬೇಕಾಗಿತ್ತಂತ್ರಿ, ಅದು ಬಾಲ್ಗೆ ಜಗಳ ತೆಗೆದು ಬಿಟ್ಟಾಳ್ರಿ ಆಕೆ. ಯಾಕಂದ್ರೆ ಅದು ನಿನ್ನೆ ಹೊಸದು ತಂದಿದ್ರೆ ಅದಕ್ಕೆ ಹಲ್ಲಿಂದ ಕಡ್ದು ಕಡ್ದು ಅದನ್ನು ಬಾಲ್ ಹರಿದು ಬಿಟ್ಟಾರ್ರಿ. ಯಾಕಂದ್ರೆ ಅದು ಸ್ಮೂತ್ ಇರ್ತೈತಲ್ರಿ ಬಾಲ್, ಅದು 20 ರೂಪಾಯಿ ಕೊಟ್ಟು ಇಲ್ಲೇ ಒಂದು ಗಿಫ್ಟ್ ಅಂಗಡಿ ಐತ್ರಿ, ಅಲ್ಲಿಂದ ತಂದಾರ. ಬಟ್ ಅದನ್ನ ಹರಿದು ಬಿಟ್ಟಾರ್ರಿ. ಅದಕ್ಕೆ ಈಗ ನನಗೆ ಬಾಲ್ ಬೇಕಂತಂದು ಅಳಾಕತ್ತು ಬಿಟ್ಟಿದ್ಲು ರೀ. ಕೊಡಿಸ್ತೇನೆ ಆಮೇಲೆ ಅಂತ ಅಂದ್ರೂ ಕೇಳಾಕತ್ತಿದ್ದಿಲ್ಲರಪ್ಪ. ಅದ್ರಾಗ ಅಂಗಡಿ ಖುಲ್ಲಾ ಇದ್ರೆ ಕೊಡಿಸ್ತಿದ್ರು, ಬಟ್ ಅದು ಅಂಗಡಿ ಖುಲ್ಲಾ ಇರ್ಲಾರ್ದಕ್ಕೆ ಮತ್ತು ಆಮೇಲೆ ಅಮ್ಮ ನಾ ಆಮೇಲೆ ಕೊಡಿಸ್ತೀನಿ ಬಿಡು ಎಲ್ಲರ್ಗೂ ಅಂತ ಅಂದಿಂದಾಗ ಆವಾಗ ಸುಮ್ಮನಾದ್ಲು ರೀ. ಈಗೆಲ್ಲ ಇವು ಎಲ್ಲ ತೆಗೆದಿಡ್ಬೇಕಲ್ರಿ. ಈಗ ನಮ್ಮ ಇದು ನೋಡಿದ್ರೆ ಒಳಗೆ ಫ್ರಿಜ್ಜ ಸ್ವಚ್ಛ ಮಾಡಿಲ್ಲ ಏನಿಲ್ಲರಪ್ಪ. ಈಗ ಫ್ರಿಜ್ನು ಸ್ವಚ್ಛ ಮಾಡ್ಕೊಂಡು ನಾನು ಇವೆಲ್ಲ ತರಕಾರಿ ಇಡ್ತೀನಿ ರೀ. ಯಾಕೆ
ಫ್ರೆಂಡ್ಸ ನೋಡ್ರಿ, ಈಗ ಬಂದ್ವಿ ನಾವು. ಈಗೆಲ್ಲ ಬಂದು ಅವನ್ನೆಲ್ಲ ತೆಗ್ಯಾಕತ್ತೀವ್ರಿ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡ್ತೇನೆ ರೀ. ಕ್ಲೀನ್ ಮಾಡ್ಕೊಂಡು ಆಮ್ಯಾಗ ನಾನು ಅದನ್ನು ಎಲ್ಲ ಇಡ್ತೇನೆ ರೀ. ಯಾಕಂದ್ರೆ ಟಮಾಟಿ, ಆಮೇಲೆ ಮೆಣಸಿನ್ಕಾಯಿ, ಸ್ವಲ್ಪ ಸೊಪ್ಪು ಇಷ್ಟ ತಂದೇವ್ರಿ. ಒಂದು 20 ರೂಪಾಯಿ ಲಿಂಬೆ ಹಣ್ಣು, ಮತ್ತೇನು ತಂದಿಲ್ಲ ರೀ ಜಾಸ್ತಿ. ಇಷ್ಟಕ್ಕೆ ಹೋಗಿದ್ದೀವಿ ರೀ. ಅಂದ್ರೆ ನಮ್ಗೆ ಬಾಳ್ಕತ್ ಕಾಯಿ ಬೇಕಾಗಿತ್ತಪ್ಪ, ಅದಕ್ಕೆ ಮತ್ತು ತೊಗೊಂಡು ಬರಾಕಂತಂದು ಹೋಗಿದ್ದೀರಿ. ಅವು 500 ರೂಪಾಯ್ಗೆ 10 ಕಿಲೋ ಅಂತ, 600 ರೂಪಾಯ್ಗೆ 10 ಕಿಲೋ ಅಂತ್ರಿ. ಅದಕ್ಕೆ ಮತ್ತು 4 ಕಿಲೋ ಅಷ್ಟೇ ತೊಗೊಂಡು ಬಂದೇವಿ ರೀ.
ಈಗ ಬಿಸಿಲು ಐತಲ್ರಿ, ಅದಕ್ಕೆ ಮತ್ತು ಶಾಂಡ್ಗೆ ಎಲ್ಲ ಹಾಕ್ಬೇಕು. ಯಾವಾಗ ಆಗ್ತೈತೆ ಗೊತ್ತಿಲ್ಲ. ಈಗಂತ್ರ ಮೊನ್ನೆ ಸ್ವಲ್ಪ ಇದು ಅಕ್ಕಿ ತಂದೇನ್ರಿ, ನೋಡ್ಬೇಕೀಗ ಟೈಮ್ ಮಾಡ್ಕೊಂಡು ಅದನ್ನೆಲ್ಲ ಶಾಂಡ್ಗೆ ಹಾಕ್ಬೇಕ್ರಿ. ನಾನೀಗ ಸ್ವಲ್ಪ ಬಾಳ್ಕತ್ಕಾಯಿ ಮಾಡ್ಕೊಂಡೆಲ್ಲ ಶಾಂಡ್ಗೆ ಹಾಕ್ತೇನೆ ರೀ.
ಈ ಕಡೆ ಮ್ಯಾಲಿನ ಹುಡುಗರೆಲ್ಲ ಕ್ರಿಕೆಟ್ ಆಡಕತ್ತಾರ್ರಿ. ಅವ್ರ ಜೊತೆ ಮತ್ತು ಹಾಸ್ಟೆಲ್ ಹುಡುಗರು ಸೇರಿಕೊಂಡು ಕ್ರಿಕೆಟ್ ಆಡಕ್ಕೆ ಕುಂತ್ಬಿಟ್ಟಾರ್ರಿ. ಏನು ಗದ್ದಲ ಮಾಡ್ತಾರ್ರಿಪ್ಪ ಅವ್ರು, ಗದ್ದಲ ಕೇಳಿ ಕೇಳಿ ನಮ್ಗಂತ್ರ ಸಾಕಾಗ್ಬಿಟ್ಟೈತ್ರಿ.
ಫ್ರೆಂಡ್ಸ ನೋಡ್ರಿ, ಇದು ಫ್ರಿಜ್ ಕ್ಲೀನ್ ಮಾಡಕತ್ತೀನಿ ರೀ. ಫ್ರಿಜ್ ನೋಡ್ರಿಪ್ಪ, ಇದು ಮೊನ್ನೆರ ಮಾಡ್ಸೀವ್ರಿ 2000 ರೂಪಾಯಿ ಕೊಟ್ಟು. ಈಗ ಒಂದು 4-5 ತಿಂಗಳಾತ ಏನ್ರಿ ಮಾಡಿಸಿ, ಮತ್ತು ನೀರು ಸೋರಾಗತೈತ್ರಿ. ಅದು ಎದಕ್ಕೆ ಸೋರಾಗತೈತೆ ಅದ ಗೊತ್ತಾಗತ್ತಿಲ್ಲಪ್ಪ. ಇದು ನೋಡ್ರಿ, ನಾ ಎಷ್ಟು ಸ್ವಚ್ಛ ಮಾಡ್ತೀನಿ ರೀ, ಆದರೂ ನೀರು ಸೋರಾಗತೈತ್ರಿ. ಸೊ ನೋಡ್ರಿ, ಇದು ಸ್ವಚ್ಛ ಮಾಡಾಕತ್ತೀನಿ ರೀ ಈಗ ಎಲ್ಲ ತೆಗೆದು. ಫಸ್ಟಾಗಿ ನಾನು ಫ್ರಿಜ್ನ ಆಫ್ ಮಾಡ್ಕೊಂಡೇನಿ ರೀ. ಫ್ರಿಜ್ ಆಫ್ ಮಾಡ್ಕೊಂಡು ಈಗ ಒರೆಸ್ಕೊಂಡು ಬಿಡ್ತೀನಿ ರೀ. ನೋಡ್ರಿ, ಈಗ ಈ ಥರ ಐತಿ, ಕರೆಂಟ್ ಹೋಗೇ ಬಿಡ್ತ್ರಿ. ಈಗ ಈ ಥರ ಐತ್ರಿ. ಈಗ ಸ್ವಚ್ಛ ಮಾಡಿದಾಗ ಹೆಂಗೆ ಆಗ್ತೈತಿ ನೋಡೋಣ ರೀ. ನೋಡ್ರಿ ಫ್ರೆಂಡ್ಸ, ಎಲ್ಲ ಸ್ವಚ್ಛ ಮಾಡಿದ್ದಾತ್ರಿ. ನೋಡ್ರಿ, ಎಲ್ಲ ಐಟಮ್ಸ್ ನೋಡ್ರಿ ಇಲ್ಲಿ ಕೆಳಗಡೆ ಹೆಂಗೆ ತೆಗ್ದೇನಿ. ಈಗ ಇದೊಂದು ಐತ್ರಿ, ಇದೊಂದು ಡೋರ್ ಸ್ವಚ್ಛ ಮಾಡ್ಕೊಂಡು ಬಿಡ್ತೇನೆ ರೀ. ಅಂದ್ರೆ ಎಲ್ಲ ತೆಗೆದು ಒಂದು ಸ್ವಲ್ಪ ನಳದ ಹತ್ರ ತೊಗೊಂಡೋಗಿ ತೊಗೊಂಡು ಬರ್ತೇನೆ ರೀ ತಿಕ್ಕಿ. ಇದು ನೋಡ್ರಿ, ಇಷ್ಟಂತ್ರ ಕ್ಲೀನ್ ಆತ್ರಿ. ಈಗ ಟಮಾಟೆ ಎಲ್ಲ ಹಾಕೀನಿ ರೀ. ಟಮಾಟಿ ತೊಗೊಂಡು ಬಂದಿದ್ವಲ್ರಿ, ಸ್ವಲ್ಪ ಟಮಾಟಿ ಹೊರಗಡೆ ಇಟ್ಕೊಂಡೇನಿ ರೀ. 60 ರೂಪಾಯಿಗೆ ಎಷ್ಟು ರೂಪಾಯಿ, 6.5 ಕಿಲೋ ಏನೋ ಕೊಟ್ರಿ ಅಲ್ಲಿ. ಅಲ್ಲಿ ಸಸ್ತಾ ಹಚ್ಚಾರ್ರಿ. ಇಲ್ಲಿ ನೋಡ್ರಿ ಜಗ್ಗಿ ಸುಡಾಗತ್ತೈತ್ರಿ ಸಂತ್ಯಾಗ. ಅದನ್ನೇ ಇಟ್ಟು ಮಾರಂದ್ರೆ ಸುಟ್ಟು ಮಾರಾಕತ್ತಾರ್ರಿ. ಫ್ರೆಂಡ್ಸ, ಫೈನಲಿ ನೋಡ್ರಿ ನಮ್ಮ ಫ್ರಿಜ್ ಕ್ಲೀನ್ ಆತ್ರಿ. ಸೊ ನೋಡ್ರಿ, ಈ ಥರ ಕ್ಲೀನ್ ಆಗಿದೆ. ಈ ಕಡೆ ನೀರಿನ ಬಾಟ್ಲಿ ಅವೆಲ್ಲ ಇಟ್ಟೇನ್ರಿ. ಇವು ಇದ್ರ ಬಾಕ್ಸ್ ರೀ, ಮಸಾಲೆ ಪುಡಿವು ಮೇಲ್ಗಡೆನೂ ಇಟ್ಟೇನ್ರಿ. ನೋಡ್ರಿ ಫ್ರೆಂಡ್ಸ, ಈ ಕಡೆ ತತ್ತಿ ತಂದಿದ್ವಿ ನಿನ್ನೆ. ಈ ಕಡೆ ಮಸಾಲೆ ಡಬ್ಬಿ, ಇನ್ನು ಆಮೇಲೆ ಚೀಟ ಅವೆಲ್ಲ ಹರಿದಿದ್ವಿ ಇಲ್ಲಿ ಇಟ್ಟೇನ್ರಿ. ಹರಿಲಾರದ್ದು ಚೀಟಿ ಇಲ್ಲಿ ಇಟ್ಟೇನ್ರಿ ಮಸಾಲೆವು. ಸೊ ಈ ಕಡೆ ತರಕಾರಿ ಅವೆಲ್ಲ ಇಟ್ಟೇನ್ರಿ, ಟಮಾಟಿ, ಕೊತ್ತಂಬರಿ, ಕ್ಯಾರೆಟ್. ಸೊ ಇಷ್ಟು ಕ್ಲೀನ್ ಮಾಡಿದ್ದೀನಿ ರೀ. ಇಷ್ಟು ತನಕ ಆತ್ರಿ. ಇದ್ರದ್ದು ಎಲ್ಲ ಕಸ ನೋಡ್ರಿ ಎಷ್ಟು ಬಂದೈತಿ ನೋಡ್ರಿ, ಅದು ಎಷ್ಟು ಹಾಕೊಂಡು ಕಸ ಬಂದೈತ್ರಿ. ನಾ ಅಷ್ಟು ಕ್ಲೀನ್ ಮಾಡೋ ಮಟ್ಟ ಅಂದ್ರೆ ಅಮ್ಮ ಸೊಪ್ಪು ಸೋಸಾಕತ್ತಾರ್ರಿ. ಸೊಪ್ಪು ತಂದಿದ್ದೆಲ್ಲ.